ಇದ್ದಂಗೆ. ಹೆಂಗಂತ ಇಂಡೈರೆಕ್ಟಾಗಿ ನಿಮ್ಗೆ ಏನಪ್ಪ ಅಂತಂದರೆ ನಿಮ್ಮ ವಿಶ್ನ ಡೈರೆಕ್ಟಾಗಿ ಡಿವೈನ್ ಜೊತೆ ಕಮ್ಯುನಿಕೇಟ್ ಮಾಡುತ್ತೆ. ಓಕೆ, ಸೊ ರಿಯಲಿ ಹೀಲಿ ಅನ್ನೋದೊಂದು ಅಂತಂದರೆ ಏನಿದೆ, ರಿಯಲಿ ಇವು ಮಾ ಸುಮಾರು ಜನ ಬಂಗಾರವನ್ನು ಅಡ ಇಟ್ಟುಬಿಟ್ಟು, ತಮ್ಮ ಚೈನ್ ಅಡ ಇಟ್ಬಿಟ್ಟು ತೊಗೊತಿದ್ದಾರೆ. ನನ್ನ ಟೀಮಲ್ಲಿ ಭಾಳ ಜನ ತೊಗೊಂಡಿದ್ದಾರೆ. ನಾನು ರಿಯಲಾಗಿ ಹೇಳ್ತಿದ್ದೀನಿ ನಿಮಗೆ, it is every one home's need. ಹೆಂಗೆ ನನ್ನ ಹತ್ರ ಈಗ ಒಂದು ಮೊಬೈಲ್ ಇದೆ, ಹೆಂಗೆ ನಾವೆಲ್ಲರೂ ಮೊಬೈಲ್ ಯೂಸ್ ಮಾಡ್ತೇವೆ ನೋಡಿ, ಅಪ್ ಕಮ್ಮಿಂಗ್ ಜನ್ರೇಷನ್ ಎಲ್ಲ ಏನು ಮಾಡ್ತಪ್ಪ ಅಂದರೆ ಪ್ರತಿಯೊಂದು ಮನೆಯಲ್ಲಿ ಹೀಲಿ ಇರ್ತದೆ. Either it may be basic or it may be professional, every one having a Healy in future days, because more and more people are using Healy and getting benefit from it. Okay, so they are uh, they are truthfully sharing for someone. ಅರ್ಥ ಆಯ್ತಾ? ಅವರಿಗೆ ಫೀಲ್ ಆಗ್ತಿದೆ, ನಾನು ಚೇಂಜ್ ಆಗೊಂಡಿದ್ದೀನಿ, ನನ್ನ ಬೆನಿಫಿಟ್ ಆಗ ಆಗ್ತಿದೆ ನನಗೆ ಅಂತ ಅವ್ರು ಅರ್ಥ ಮಾಡ್ಕೊಂಡು ಇನ್ನೊಬ್ಬರಿಗೆ ಅವರು ಸಜೆಸ್ಟ್ ಮಾಡ್ತಿದ್ದಾರೆ. ಸೊ ಡಿವೈಸ್ ಎಸೆನ್ಸ್ ಹೆಂಗಿದೆ ಅಂತಂದರೆ, ಅದು ಒಂದು ಗಾದೆ ಇದೆ, ಬಲ್ಲವನೇ ಬಲ್ಲ ಬೆಲ್ಲದ ರುಚಿಯ. ಯೂಸ್ ಮಾಡಿದ ಮೇಲೆ ನಿಮಗೆ ಗೊತ್ತಾಗ್ತದೆ. ಈ ಕಾಸ್ಟ್ ಕೆಲವೊಬ್ರು ನನಗೆ ಕಾಮೆಂಟ್ ಮಾಡ್ತಿರ್ತಾರೆ, ಸರ್ ಇದು ತುಂಬ ಪ್ರೈಸ್ ಜಾಸ್ತಿ ಹಾಗೆ ಹೀಗೆ ಅಂತ. ಸ್ವಾಮಿ, ನಿಮ್ಮ ದೇಹ ಹದಗೆಟ್ಟ ಮೇಲೆ ಡಾಕ್ಟ್ರ್ ಹತ್ರ ಹೋಗ್ಬಿಟ್ರೆ ಎರಡು ಲಕ್ಷ ಆಗುತ್ತೆ, ಮೂರು ಲಕ್ಷ ಆಗುತ್ತೆ, ನಾಲ್ಕು ಲಕ್ಷ ಆಪ್ರೇಷನ್ ಅಂತಂದರೆ ಏನು ಕೆ ಒಂದು ಒಂದು ಡೌಟ್, ಒಂದು ಕ್ವಶನ್ ಕೇಳದೆ ಹೋಗ್ಬಿಟ್ಟು.